Karnataka ರಾಜ್ಯ ಕಾಡುಗೊಲ್ಲರ ಸಂಘ ಶಿರಾ ತಾಲೂಕು ವತಿಯಿಂದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸಮಾಜದ ಸಾಧಕರಿಗೆ ಗೌರವ ಸಮರ್ಪಣೆ ಸಮಾರಂಭ ಇದೇ ತಿಂಗಳು ಆಗಸ್ಟ್ 18ರ ಭಾನುವಾರ ಬೆಳಗ್ಗೆ 10 ಗಂಟೆಗೆ ಶಿರಾನಗರದ ಕಾಡುಗೊಲ್ಲ ಸಮುದಾಯ ಭವನದಲ್ಲಿ ಶಿರಾ ತಾಲೂಕು ಕಾಡುಗೊಲ್ಲರ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಸಮಾರಂಭ ಆಯೋಜನೆ ಮಾಡಲಾಗಿದೆ ಎಂದು ತಾಲೂಕು ಕಾಡುಗೊಲ್ಲ ಸಂಘದ ಅಧ್ಯಕ್ಷ ಕೆ ಈಶ್ವರಪ್ಪ ತಿಳಿಸಿದರು. Tumakuru ಜಿಲ್ಲೆ ಶಿರಾ ತಾಲೂಕಿನ ಕಾಡುಗೊಲ್ಲ ಸಮುದಾಯದಲ್ಲಿ 2023 ಹಾಗೂ 24ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ 80ಕ್ಕಿಂತ ಹೆಚ್ಚು ಅಂಕ ಪಡೆದಿರುವ ಕಾಡುಗೊಲ್ಲ ಸಮುದಾಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ದಿನಾಂಕ 18/8/2024ರಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸದರಿ ಕಾರ್ಯಕ್ರಮಕ್ಕೆ ಸಮುದಾಯದ ಪ್ರತಿಭಾವಂತ ಮಕ್ಕಳು ಮತ್ತು ಪೋಷಕರು ಆಗಮಿಸಿ ಎಲ್ಲ ರಾಜಕೀಯ ಕಾಡುಗೊಲ್ಲ ಮುಖಂಡರುಗಳು ಮತ್ತು ಗೌಡ ಪೂಜಾರಿಗಳು, ಸಮುದಾಯದ ಬಂಧುಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡಿದರು. ಇದೇ ವೇದಿಕೆಯಲ್ಲಿ ಕಾಡುಗೊಲ್ಲ ಸಮುದಾಯದ ಹಾಲಿ ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಹಾಲಿ ಮತ್ತು ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು, ಹಾಲಿ ಮತ್ತು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ನಿವೃತ್ತ ಸರ್ಕಾರಿ ನೌಕರರು, ಗೌಡ ಪೂಜಾರಪ್ಪನವರು ಹಾಗೂ ಜಾನಪದ ಕಲಾವಿದರುಗಳಿಗೆ ಸನ್ಮಾನಿಸಿ ಗೌರವಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಚಂದ್ರಪ್ಪ, ತಾಲೂಕು ಬಿಜೆಪಿ ಅಧ್ಯಕ್ಷ ಚಿಕ್ಕಣ್ಣ, ತಾಲೂಕು ಬಿಜೆಪಿ ಮಾಜಿ ಅಧ್ಯಕ್ಷ ರಂಗಸ್ವಾಮಿ, ಮುಖಂಡರಾದ ಮುದ್ದಕನಹಳ್ಳಿ ಗೌಡಪ್ಪ, ಗುಮ್ಮನಹಳ್ಳಿ ರೇವಣ್ಣ, ಬ್ರಹ್ಮಸಂದ್ರ ಶ್ರೀಧರ್, ವಾಜರಹಳ್ಳಿ ಜಯರಾಮಯ್ಯ, ಕರಕಲಹಟ್ಟಿ ರಾಜಣ್ಣ, ಬೇವಿನಹಳ್ಳಿ ನಾಗೇಂದ್ರಪ್ಪ, ಹುಳಿಗೆರೆ ರಾಜಣ್ಣ, ನರಸಿಂಹರಾಜು, ಗುಮ್ಮನಹಳ್ಳಿ ಈರಣ್ಣ, ಮಂಜುನಾಥ್ ಸೇರಿದಂತೆ ಹಲವಾರು ಮುಖಂಡರು, ಗೌರವಾಧ್ಯಕ್ಷರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಶಿರಾ ತಾಲೂಕು ಕಾಡುಗೊಲ್ಲ ಸಂಘದ ಎಲ್ಲ ಅಧಿಕಾರಿಗಳು ಹಾಗೂ ಕಾಡುಗೊಲ್ಲ ಸಮಾಜದ ಬಂಧುಗಳು ಉಪಸ್ಥಿತರಿದ್ದರು.
Karnataka ರಾಜ್ಯ ಕಾಡುಗೊಲ್ಲರ ಸಂಘ ಮತ್ತು ಶಿರಾ ತಾಲೂಕು ಕಾಡುಗೊಲ್ಲರ ಸಂಘ ಸಹಯೋಗದಿಂದ ಪ್ರತಿಭಾ ಪುರಸ್ಕಾರವನ್ನು ದಿನಾಂಕ 18/8/2024 ಭಾನುವಾರ 11 ಗಂಟೆಗೆ ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ವನ್ಕಲ್ ಮಠದ ಪೀಠಾಧ್ಯಕ್ಷರಾದಂಥ ಶ್ರೀ ಶ್ರೀ ಪರಮಪೂಜ್ಯ ಬಸವರಾಮಾನಂದ ಸ್ವಾಮೀಜಿಯವರು ಅವರ ದಿವ್ಯ ಸನ್ನಿಧಾನದಲ್ಲಿ ಏರ್ಪಡಿಸಿರ್ತೇವೆ. ಮತ್ತು ಜನಪ್ರಿಯ ಶಾಸಕರು ಮತ್ತು ಅಭಿವೃದ್ಧಿ ಅಧಿಕಾರರು ಆದಂಥ ಈ ಕ್ಷೇತ್ರದ ಶಾಸಕರು ಆದಂಥ ಟಿ.ಬಿ. ಜಯಚಂದ್ರ ಸಾಹೇಬರು ಸಹ ಆಗಮಿಸಿದ್ದಾರೆ. ಮತ್ತು ಚಿತ್ರದುರ್ಗ ಕ್ಷೇತ್ರದ ಸಂಸದರಾದಂಥ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಗೋವಿಂದ ಕಾರಜೋಳ ಸಾಹೇಬರು ಸಹ ಆಗಮಿಸಲಿದ್ದಾರೆ. ಮತ್ತು ನಮ್ಮ ಸಮಾಜದ ಕಣ್ಮಣಿ, ST ಮೀಸಲಾತಿ ಹೋರಾಟದ ರೂವಾರಿಗಳು, ಕೊಡುಗೈ ದಾನಿಗಳಾದಂಥ ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ರಾಜಣ್ಣವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಪ್ರತಿಭಾವಂತ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಪೋಷಕರು ಹಾಗೂ ನಮ್ಮ ಸಮಸ್ತ ಕಾಡುಗೊಲ್ಲ ಬಂಧುಗಳು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಮಾಜಿ ಸದಸ್ಯರು ಮತ್ತು ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರುಗಳು ಮತ್ತು ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರುಗಳು ಮತ್ತು ತಮ್ಮೆಲ್ಲ ನೆಚ್ಚಿನ ನಮ್ಮ ತಾಲೂಕಿನ ಬಂಧುಗಳು ಸಕಾಲಕ್ಕೆ ಆಗಮಿಸಿ ನಮ್ಮ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಒಂದು ಪುರಸ್ಕಾರವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮ ಎಲ್ಲ ಸಮಸ್ತ ಕಾಡುಗೊಲ್ಲ ಬಂಧುಗಳಲ್ಲಿ ನಾನು ವಿನಮ್ರವಾಗಿ ವಿನಂತಿಯನ್ನು ಮಾಡಿಕೊಳ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಏನು ನಮ್ಮ ಸಮಾಜದ karnataka ರಾಜ್ಯ ಕಾಡುಗೊಲ್ಲ ನಿಗಮ ಏನು ಸ್ಥಾಪನೆ ಆಯಿತು, ಇವತ್ತು ಅರ್ಜಿಯನ್ನು ಸಹ ಇವತ್ತು ಕರೆದಿದ್ದಾರೆ. ಎಲ್ಲ ನಮ್ಮ ಕಾಡುಗೊಲ್ಲ ಬಂಧುಗಳು ಒಂದು ಜಾತಿ ಸರ್ಟಿಫಿಕೇಟು ಮತ್ತು ವರಮಾನ ಸರ್ಟಿಫಿಕೇಟ್ಗಳನ್ನು ಮಾಡಿಸಿ ಆ ನಿಗಮದಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ನಾವು ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನಾವೆಲ್ಲ ಕಾಡುಗೊಲ್ಲ ಬಂಧುಗಳು, ಸಮಸ್ತ ಕಾಡುಗೊಲ್ಲ ಬಂಧುಗಳಿಗೆ ವಿನಂತಿ ಮಾಡಿಕೊಳ್ತೇನೆ. ತಾಲೂಕು ಅಧ್ಯಕ್ಷರು ಈಶ್ವರಪ್ಪ, ನಮಸ್ಕಾರ.
ದಿನಾಂಕ 18/8/2024ನೇ ಸಾಲ 24ನೇ ದಿನಾಂಕದಂದು ನಮ್ಮ ಶಿರಾ ತಾಲೂಕಿನ ಕಾಡುಗೊಲ್ಲರ ಸಂಘದ ವತಿಯಿಂದ ನಮ್ಮ ರಾಜ್ಯ ಅಧ್ಯಕ್ಷರ ರಾಜಣ್ಣರವರ ಅನುಪಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ತಾಲೂಕಿನಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಈ ಒಂದು ಸಭೆಯನ್ನು ಏರ್ಪಡಿಸ್ಬೇಕಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಕಳೆದ ವರ್ಷನೇ ಎಲ್ಲ ಇದನ್ನು ಪ್ರಾರಂಭ ಮಾಡಿದರು. ಕಾರಣಾಂತರದಿಂದ ಅದು ಮಾಡೋಕ್ಕಾಗಲಿಲ್ಲ. ಅದ್ರ ಬಗ್ಗೆ ವಿಷಾದ ಇರಲಿ, ಯಾರು ತಪ್ಪು ತಿಳ್ಕೋಬಾರ್ದು. ರಾಜ್ಯಾಧ್ಯಕ್ಷರು ಬ್ಯುಸಿಯಾಗಿದ್ದರಿಂದ ಈಗ ಆ ಒಂದು ಕಾರ್ಯಕ್ರಮ ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಎಲ್ಲರೂ ಇವತ್ತು ಏನು ನಾವು ಈ ಒಂದು ಕಾರ್ಯಕ್ರಮ ಈಗ ನಮ್ಮ ಅಧ್ಯಕ್ಷರ ಒಂದು ಅನುಪಸ್ಥಿತಿಯಲ್ಲಿ ಇದು ಏರ್ಪಡಿಸಿದ್ದಾರೆ. ದಯವಿಟ್ಟು ಎಲ್ಲ ಕಾಡುಗೊಲ್ಲ ಮಕ್ಕಳುಗಳಿಗೆ ಈ ಒಂದು ಅನುಕೂಲ ನಾವು ತಲುಪಿಸ್ಬೇಕು, ನಮ್ಮ ಕೈಲ ಸಹಾಯ ಮಾಡ್ಬೇಕಂತೇಳಿ ಅಧ್ಯಕ್ಷರು ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಎಲ್ಲರೂ 80% ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿದ್ದೀವಿ. ಈಗ ಸುಮಾರು ಒಂದು 50 ಅರ್ಜಿಗಳು ಬಂದಿದ್ದಾವೆ, ಇಲ್ಲ 60 ಬಂದಿದ್ದಾವೆ. ಈಗ ನಮಗೆ 10ನೇ ತಾರೀಕು ಒಳಗೆ ಎಲ್ಲ ನಮಗೆ ತಲುಪಿಸ್ಬೇಕು. ಆಮೇಲೆ ನಾವು 10ನೇ ತಾರೀಕು ಆದಮೇಲೆ ನಾವು ತಗೊಳೋದಿಲ್ಲ ಅವು ಅರ್ಜಿಗಳೆಲ್ಲ. ಈಗ ಬಂದಿರತಕ್ಕಂಥ ಅವೇ ಸಾಕಾಗ್ತವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಶಿರಾ ತಾಲೂಕಿನ ಮತ್ತು ನಮ್ಮ ಚಿತ್ರದುರ್ಗ ಲೋಕಸಭಾ ನಮ್ಮ MPಗಳಾದಂಥ ಆರ್ವಾಲ್ ಸಾಹೇಬರು ಬರ್ತಾರೆ. ಎಲ್ಲ ನಮ್ಮ ಶಿರಾ ತಾಲೂಕಿನ ಎಲ್ಲ ಮುಖಂಡರುಗಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡಲಿಕ್ಕೆ ಎಲ್ಲ ಏರ್ಪಾಟು ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸಮುದಾಯ ಭವನ ಬುಕ್ಕಾಪಟ್ಟಣ ರಸ್ತೆಯಲ್ಲಿರ್ತಕ್ಕಂಥ ರಿಲಯನ್ಸ್ ಪೆಟ್ರೋಲ್ ಬಂಕ್ ಹಿಂಭಾಗ ಇದೆ, ಅಲ್ಲಿರುತ್ತೆ ಈ ಕಾರ್ಯಕ್ರಮ. ದಯವಿಟ್ಟು ಇದನ್ನು ಸ್ಥಳ ಎಲ್ಲರೂ ನೋಡಿರ್ತೀರ, ಆದರೆ ಗೊತ್ತಿರಲ್ಲ. ದಯವಿಟ್ಟು ಎಲ್ಲರೂ ಈ ಒಂದು ಸ್ಥಳವನ್ನು ನಿಗದಿ ಅಲ್ಲಿ ಮಾಡಿದೆ, ಎಲ್ಲ ಸೇರಿ ಸಂಘದಲ್ಲಿ ಮಾಡಿದ್ದಾರೆ.
ಪೆಟ್ರೋಲ್ ಬಂಕ್ ಹಿಂಭಾಗ, ಬುಕ್ಕಪಟ್ಟಣ ಸರ್ಕಲ್ ರಸ್ತೆ. ದಯವಿಟ್ಟು ಎಲ್ಲರೂ ಬರಬೇಕಾಗುತ್ತೆ. ಹಾಗೂ ಎಲ್ಲ ನಮ್ಮ ಕಾಡುಗೊಲ್ಲ ಬಂಧುಗಳು ಜಾತಿ ಸರ್ಟಿಫಿಕೇಟು ಮಾಡಿಸ್ಕೋಬೇಕು. ಈಗಾಗಲೇ ನಮ್ಮ ನಿಗಮದಿಂದ 100 ಕೋಟಿ ಅನುದಾನವನ್ನು ಬಿಡುಗಡೆ, 50 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಈಗ ಎಲ್ಲರೂ ಸರ್ಟಿಫಿಕೇಟ್ ಇದ್ರೆ ಮಾತ್ರ ನಿಮ್ಗೆ ಅನುಕೂಲ ಆಗುತ್ತೆ. ಮಕ್ಕಳಿಗೆ ಓದೋಕ್ಕಾಗಿರ್ಬೋದು, ಗಂಗಾ ಕಲ್ಯಾಣ ಆಗಿರ್ಬೋದು, ಬೇರೆ ಏನೇ ಒಂದು ತಗೋಬೇಕಾದ್ರೂ ಸರ್ಟಿಫಿಕೇಟ್ ಬೇಕಾಗುತ್ತೆ. ದಯವಿಟ್ಟು ಎಲ್ಲರೂ ಸರ್ಟಿಫಿಕೇಟ್ ತಗೋಬೇಕಾಗುತ್ತೆ. ಇದನ್ನು ಎಲ್ಲರೂ ಗಮನದಲ್ಲಿ ಇಟ್ಕೋಬೇಕು. ಮಕ್ಕಳನ್ನ ಅವತ್ತು ಎಲ್ಲರೂ ಏನು ನಾವು ಮಕ್ಕಳನ್ನ ಕರಿತೀವಲ್ಲ, ಆ ಮಕ್ಕಳ ಜೊತೆಗೆ ತಂದೆ ತಾಯಿ ಮತ್ತು ಬಂಧು ಬಳಗದೆಲ್ಲ ಬಂದು ಈ ಒಂದು ಕಾರ್ಯಕ್ರಮವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಮ್ಮ ಕಾಡುಗೊಲ್ಲರ ಸಂಘದ ವತಿಯಿಂದ ವಿನಂತಿ ಮಾಡ್ಕೊಳ್ತೇವೆ. ಚಂದ್ರಣ್ಣ ಅಂತ ಹೇಳಿ ಕಾಡುಗೊಲ್ಲರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು.